ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಇವತ್ತು ಏನಂತ ಹೇಳಿದ್ರೆ ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಸರ್ಕಾರದ ಕಡೆಯಿಂದ BPL ರೇಷನ್ ಕಾರ್ಡ್ ಇದ್ದವರಿಗೆ ಈ ವಸ್ತುಗಳನ್ನ ಉಚಿತವಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಹೊಸ ನ್ಯೂಸ್ ಬಂದಿದೆ. ಇದನ್ನು ಯಾರು ಹೇಳಿದ್ದಾರೆ, ಯಾವಾಗ ಹೇಳಿದ್ದಾರೆ, ಏನಿದೆ ಇದು ರೇಷನ್ ಕಾರ್ಡ್ಗಳ ಬಗ್ಗೆ, ಹಾಗೆ ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನನ್ನು ಯಾವಾಗ ಬಿಡ್ತಾ ಇದ್ದಾರೆ, ಮತ್ತು ಈ ಒಂದು ರೇಷನ್ ಕಾರ್ಡ್ಗಳಿಗೆ ಎಷ್ಟು ಕ್ಯಾನ್ಸಲೇಷನ್, ನಮಗೆ ಅಕ್ಟೋಬರ್ ಎಂಡ್ವರೆಗೂ ಎಷ್ಟು ಕ್ಯಾನ್ಸಲೇಷನ್ ಆಗಿದೆ, ಈ ಎಲ್ಲ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತೀನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಏನಂತ ಹೇಳಿದ್ರೆ BPL ರೇಷನ್ ಕಾರ್ಡು ಇದ್ದವರಿಗೆ ಸರ್ಕಾರದ ಕಡೆಯಿಂದ ಒಂದಷ್ಟು ಐಟಮ್ಗಳನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಯಾವ ಯಾವ ಐಟಮ್ಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ ನಿಮಗೆ ಗೊತ್ತಿದೆ, ನಮಗೆ ಇವಾಗ ಅನ್ನಭಾಗ್ಯ ಯೋಜನೆಯಡಿ ಅಂದರೆ ರಾಜ್ಯ ಸರ್ಕಾರದಿಂದ 5 kg ಅಕ್ಕಿ, ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ, 10 kg ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಸೊ ಇನ್ನು 5 kgಯ ಬದಲಿಗೆ ನಾವು ಕಿಟ್ನ ಕೊಡ್ತೀವಿ ಅಂತ ಹೇಳಿಬಿಟ್ಟು ಸರ್ಕಾರ ಹೇಳಿತ್ತು. ಸೊ ಅದಾದ ನಂತರ ಸರ್ಕಾರ ಏನು ಮಾಡ್ತು, ಒಂದು ಸರ್ವೆಯನ್ನು ಪ್ರಾರಂಭ ಮಾಡ್ತು. ಆ ಸರ್ವೆನಲ್ಲಿ ಜನರಿಗೆ ಏನು ಅವಶ್ಯಕತೆ ಇದೆ, ಅಕ್ಕಿನೇ ಬೇಕಾ ಅಥವಾ ಬೇರೆ ದಿನಸಿ ಸಾಮಾನುಗಳು ಬೇಕಾ ಅಂತಕ್ಕಂಥ ಒಂದು ಸರ್ವೆಯನ್ನು ಸರ್ಕಾರ ಮಾಡುತ್ತೆ. ಸೊ ಸರ್ಕಾರ ಸರ್ವೆ ಮಾಡೋದು ಒಂದು ಕಡೆ ಆದರೆ ಇನ್ನೊಂದು ಕಡೆ ನಮಗೆ ಇಲ್ಲಿ ಏನು ಕೊಡ್ತಾ ಇದ್ದಾರೆ, ಅಕ್ಕಿ ಕೊಡ್ತಾ ಇದ್ದಾರೆ, ರಾಗಿ ಕೊಡ್ತಾ ಇದ್ದಾರೆ, ಕೆಲವೊಂದು ಕಡೆ ಕೊಡ್ತಾ ಇದ್ದಾರೋ ಇಲ್ವೋ ಅದು ಗೊತ್ತಿಲ್ಲ. ಇನ್ನು ಕೆಲವೊಂದು ರೇಷನ್ ಅಂಗಡಿಗಳಲ್ಲಿ, ನ್ಯಾಯಬೆಲೆ ಅಂಗಡಿಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರು ಅಕ್ಕಿಯ ಜೊತೆಗೆ ಎಕ್ಸ್ಟ್ರಾ 100 ರೂಪಾಯಿ 200 ರೂಪಾಯಿ ದುಡ್ಡನ್ನು ತಗೊಂಡು ಬೇರೆ ಬೇರೆ ಎಣ್ಣೆ ಆಗಿರ್ಬೋದು ಅಥವಾ ಬೇರೆ ಒಂದು ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ. ಇದು ಸರ್ಕಾರದ ಗಮನಕ್ಕೆ ಬಂದು ನ್ಯಾಯಬೆಲೆ ಅಂಗಡಿಯವರಿಗೆ ವಾರ್ನ್ ಮಾಡಿದ್ದಾರೆ. ಸರ್ಕಾರದಿಂದ ಯಾವ ಐಟಮ್ಗಳು ಬರುತ್ತೋ ಅದನ್ನು ಮಾತ್ರ ನಿಮಗೆ ಕೊಡಲಿಕ್ಕೆ ರೈಟ್ಸ್ ಇದೆ, ನೀವು ಎಕ್ಸ್ಟ್ರಾ ಮಾರುವಂತಿಲ್ಲ ಅಂತ ಹೇಳಿಬಿಟ್ಟು ಸರ್ಕಾರ ಒಂದು ವಾರ್ನ ಮಾಡಿದೆ. ಸೊ ಅದಾದ ನಂತರ ಕಳೆದ ತಿಂಗಳ ಸರ್ವೆನಲ್ಲಿ ಜನರ ಒಂದು ಅಭಿಪ್ರಾಯದ ಮೇರೆಗೆ ಇವಾಗ ಸರ್ಕಾರ ಏನು ತೀರ್ಮಾನಕ್ಕೆ ಬಂದಿದೆ ಅಂತ ಹೇಳಿದರೆ, ನಿಮಗೇನು ಅಕ್ಕಿ ಕೊಡ್ತಾ ಇದ್ದಾರಲ್ವ, ಆ ಅಕ್ಕಿಯ ಜೊತೆಗೆ ಎಕ್ಸ್ಟ್ರಾ ಒಂದು 2-3 ಐಟಮನ್ನು ಆ್ಯಡ್ ಮಾಡ್ತಾರೆ. ಅಂದರೆ ಇದು ಇಂದಿರಾ ಕಿಟ್ಟಲ್ಲ, ಒಂದು 2-3 ಐಟಮನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಏನಪ್ಪ ಅಂತೇಳಿದರೆ ಎಣ್ಣೆ, ಸಕ್ಕರೆ ಮತ್ತು ಯಾವುದಾದ್ರೂ ದವಸ ಧಾನ್ಯಗಳನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಸೊ ಇದು 3 ಐಟಮನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಶಿವಮೊಗ್ಗದಲ್ಲಿ ಮುನಿಯಪ್ಪ ಅವರನ್ನೇ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯ ಸರ್ ಅವರು ಅಪ್ರೂವಲ್ ಕೊಟ್ಟಿದ್ದಾರಂತೆ. ಇದು ಆಲ್ರೆಡಿ ಅಪ್ರೂವಲ್ ಬಂದಾಗಿದೆ. ಸೊ ನಮಗೆ ರೇಷನ್ ಜೊತೆಗೆ ಈ ಒಂದಿಷ್ಟು ಐಟಮ್ಗಳು ಸಿಗುವಂಥದ್ದಂತೂ ಪಕ್ಕ ಇದೆ. ಬಟ್ ಯಾವಾಗಿಂದ ಬರುತ್ತೆ, ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅವರು ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣ ಯಾವುದೂ ಆಗೋದಿಲ್ಲ. ಯಾಕಂತೇಳಿದರೆ ಇದು ಎಲ್ಲರ ಕಡೆಯಿಂದ ಅಪ್ರೂವಲ್ ಆಗಿ ಸಿಗ್ನೇಚರ್ ಆಗಿ ಅದಕ್ಕೆ ಸರ್ಕಾರದ ಕಡೆಯಿಂದ ಎಷ್ಟು ಹಣ ಅವರು ಒಂದು ತಿಂಗಳಲ್ಲಿ ವೆಚ್ಚ ಮಾಡಬೇಕಾಗುತ್ತೆ, ಇದೆಲ್ಲನೂ ನೋಡಬೇಕಾಗುತ್ತೆ. ಸೊ ಹಾಗಾಗಿ ಇನ್ನೊಂದು 2 ತಿಂಗಳು ಮೇ ಬಿ ಜನವರಿಯಿಂದ ಸ್ಟಾರ್ಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಆವಾಗಿನಿಂದ ಈ ಒಂದು ಏನಂತ ಹೇಳಿದರೆ BPL card ಇದ್ದವರಿಗೆ ಒಂದು 2-3 ಐಟಮನ್ನು ಎಕ್ಸ್ಟ್ರಾ ಕೊಡ್ತಕ್ಕಂಥದ್ದು ಯೋಜನೆ ಬಂದು ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ BPL card ಎಷ್ಟು ಕ್ಯಾನ್ಸಲೇಷನ್ ಆಗಿದೆ ಅಂತ ನೋಡೋದಾದರೆ, ಅಕ್ಟೋಬರ್ ಎಂಡ್ ಏನು ಪ್ರತಿ ತಿಂಗಳ ಒಂದು ವರದಿಯನ್ನು ಸಲ್ಲಿಸ್ತಾರಲ್ವ, ಆ ಒಂದು ವರದಿಯಲ್ಲಿ 14 ಲಕ್ಷಕ್ಕಿಂತ ಅಧಿಕ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ. ಸೊ ಅದರಲ್ಲಿ APL BPLಗೆ ಕನ್ವರ್ಟ್ ಆಗಿರೋದು ಸ್ವಲ್ಪ ಆದರೆ ಕ್ಯಾನ್ಸಲೇಷನ್ ಆಗಿರೋದು 14 ಲಕ್ಷಕ್ಕಿಂತ ಅಧಿಕ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ದಾವೆ. ಸೊ ಇವಾಗ ಹೊಸ ರೇಷನ್ ಕಾರ್ಡ್ ಎಲ್ರಿಗೂ ಬೇಕು. ಕ್ಯಾನ್ಸಲ್ ಆಗಿದೆ, ಸೊ ಅರ್ಹರ್ದಾಗಿದೆನೋ ಅಥವಾ ಅನರ್ಹರ್ದು ಕ್ಯಾನ್ಸಲ್ ಆಗಿದೆನೋ ಅಥವಾ ಹೊಸ ರೇಷನ್ ಕಾರ್ಡಿಗೇನೋ ಅಪ್ಲೈ ಮಾಡದೇ ಇರೋರು ಇದ್ದಾರೋ, ಸೊ ಇವರೆಲ್ಲರ ಒಂದು ಕ್ವಶನ್ ಆಗಿದೆ, ಯಾವಾಗ ರೇಷನ್ ಕಾರ್ಡನ್ನು ಅಪ್ಲೈ ಮಾಡೋಕ್ಕೆ ಬಿಡ್ತಾರೆ, ಯಾವಾಗ ಬಿಡ್ತಾರೆ ಅಂತ ಹೇಳಿಬಿಟ್ಟು. ಸೊ ಇವರು ವರದಿಯನ್ನು ಸಲ್ಲಿಸಿದ್ದಾರೆ. ಸೊ ಈ ತಿಂಗಳಲ್ಲಿ ನಾವಿವಾಗ ನವೆಂಬರ್ ತಿಂಗಳಿನಲ್ಲಿ ಎಷ್ಟು ಇನ್ನೂ ಕ್ಯಾನ್ಸಲೇಷನ್ ಮಾಡ್ತಾರೆ ಅನ್ನೋದು ಒಂದು ಎಕ್ಸಾಕ್ಟ್ ಗೊತ್ತಿಲ್ಲ. ಅವರು ಯಾವ ಆಧಾರದ ಮೇಲೆ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾರೆ ಅಂತೇಳಿ ನನ್ನ ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಅದನ್ನು ಒಮ್ಮೆ ನೀವು ನೋಡಿ. ಅದಾದ ನಂತರ ಇವಾಗ ಈ ತಿಂಗಳಲ್ಲಿ ಅಂದರೆ ಶೀಘ್ರದಲ್ಲೇ ನಿಮಗೆ ರೇಷನ್ ಕಾರ್ಡನ್ನು ಬಿಡ್ತಾರೆ. ಯಾವ ಡೇಟ್ ಅಂತ ಇನ್ನೂ ಸದ್ಯಕ್ಕೆ ಅನೌನ್ಸ್ಮೆಂಟ್ ಆಗಿಲ್ಲ. ಅದು ಅನೌನ್ಸ್ಮೆಂಟ್ ಆದಾಗ ನಾನು ನಿಮಗೆ ಹೇಳ್ತೀನಿ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ನೀವು ರೆಡಿ ಮಾಡಿ ಇಟ್ಕೊಂಡಿರಿ. ಯಾಕಂತೇಳಿದರೆ ಸರ್ವರ್ ಯಾವ ರೀತಿ ಇರುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅವರು ಕೊಟ್ಟರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೊಡ್ತಾರೆ, ಇಲ್ಲ ಮಧ್ಯಾಹ್ನದಿಂದ ಸಂಜೆವರೆಗೂ ಸರ್ವರ್ನ ಕೊಡ್ತಾರೆ. ಹಾಗಿದ್ದಾಗ ನಿಮಗೆ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡ್ಕೊಳೋಕ್ಕೆ ಸಮಯ ವೇಸ್ಟ್ ಆಗಬಾರ್ದು. ಸೊ ಡಾಕ್ಯುಮೆಂಟ್ಸ್ ರೆಡಿ ಇತ್ತು ಅಂತ ಹೇಳಿದರೆ ಅವ್ರು ಎಷ್ಟು ದಿನ ಕಾಲಾವಕಾಶ ಕೊಡ್ತಾರೆ ಅನ್ನೋದು ಗೊತ್ತಿರಲ್ಲ ಅಲ್ವಾ? ಸೊ ಆ ಒಂದು ಕಾಲಾವಕಾಶ ಕೊಟ್ಟಾಗ ನಾವು ಹೋಗಿ ಅಪ್ಲೈ ಮಾಡಲಿಕ್ಕೆ ಈಸಿ ಆಗುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತಿನ ವಿಷಯ. ರೇಷನ್ ಜೊತೆಗೆ ನಮಗೆ ಎಕ್ಸ್ಟ್ರಾ 2-3 ಐಟಮನ್ನು ಕೊಡ್ತಾರೆ ಅನ್ನೋದು ಮತ್ತು ರೇಷನ್ ಕಾರ್ಡಿಗೆ ಯಾವಾಗ ಅಪ್ಲೈ ಮಾಡಬೇಕು ಅನ್ನೋದು ಇವತ್ತಿನ ಒಂದು ಟಾಪಿಕ್ ಆಗಿತ್ತು ಸ್ನೇಹಿತರೆ. ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.